ಅವಾಗ ಏನ್ ಹೇಳ್ತಾನ್ರಿಪ್ಪ?
ಏನಿಲ್ರಿ, ನಾ ಬರ್ಬೇಕಂತ ಬಹಳ ಅವಸರ ಬರ್ಲಾಕತ್ತೀನ್ರಿ.
ಹಾ ಹಾ
ನಾ ಬರ್ಬೇಕಂತ ಬಹಳ ಗಡಬಡಿ ತಯಾರಾಗಿನ್ರಿ ಅನ್ನೋದ್ರೊಳಗೆ ನಾನು ಹೆಂಡತಿ ಒಂದು ಕೊಡ ನೀರ್ ತಗೊಂಬ ಅಂದ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಆತ್ರಿ ಅನ್ನೋ.
ಅವಾಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಭಾಷೆ ಸುಮ್ಕೊಂಡ್ಲಿಲ್ಲ.
ಏನಂದ್ರಿಪ್ಪ?
ಹಂಗಾದ್ರೆ ಹ್ಯಾಂತಿಗಂತೇನೋ ಬಿರ್ಬಲ್ಲ ಅಂದವ್.
ಹಾ, ಅವಾಗ ಏನಂದ್ರಿ?
ಅವಾಗ ಬಿರ್ಬಲ್ ಅಂದ, ನಾವೊಬ್ಬ ಅಲ್ರಿ, ನಮ್ಮಲ್ಲಿ ಎಷ್ಟು ಮಂದಿ ಪ್ರಜೆಗಳದಾರ ಎಲ್ಲಾರು ಅಂತಾರಿ ಅನ್ನೋ.
ಏನಂದ? ಹಾ ಹಾ
ನಮ್ಮಲ್ಲಿ ಪ್ರಜೆಗಳು ಅಷ್ಟೇ ಅಲ್ರಿ, ಸುತ್ತ ಹಳ್ಳಿಯಾಗ ಎಷ್ಟು ಮಂದಿ ಅದಾರ ಎಲ್ಲಾರು ಹೆಂಡತಿಗೆ ಅಂದವ್ರಿ ಅನ್ನೋ.
ಅವಾಗ ಏನ್ ಮಾಡಿದ್ರಪ್ಪ ಮುಂದ?
ಅಕ್ಬರ್ ಭಾಷೆ ಅಂದ, ಮಗನ ನಿನ್ನ ಮಾತಿನಾಗ ನೋಡೋದಾದ್ರೆ ಇವತ್ತು ಹತ್ತು ಹಳ್ಳಿಗೆ ಡಂಗ್ರ ಹೊಡಿ, ಹತ್ತು ಹಳ್ಳಿಗೆ ಡಂಗ್ರ ಹೊಡಿ, ಹತ್ತು ಹಳ್ಳಿಯಾಗಿನ ಮಂದಿ ಯಾವಾಗ ಹೆಚ್ಚು ಕೊಡ್ತೈತಿ ನೋಡೋಣ ಅನ್ನೋ.
ಹಾ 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 ಅವಾಗ ಏನ್ ಮಾಡ್ರಿ ಮುಂದ?
ಆವಾಗ ಆ ದಿವ್ಸ ಅಕ್ಬರ್ ಭಾಷೆ ಬೀರ್ಬಲ್ಲ ಹೋಗಿ ಹತ್ತು ಹಳ್ಳಿಯಾಗ ಡಂಗ್ರ ಹೊಡೆದು ಬಂದ.
ಹೌದ್ರಿಪ್ಪ, ಹೌದು.
ಮರುದಿವ್ಸ ಜನಸಂಖ್ಯೆ ಗೋಳೆ ಹಾಕೈತ್ರಿ, ಎಲ್ಲ ಗೋಳೆ ಹಾಕೈತು.
ಯಾಕಡ್ರಿಪ್ಪ ಇದು?
ಅವಾಗ ಅಕ್ಬರ್ ಭಾಷೆ ಅಂದ, ಏ ಬೀರ್ಬಲ್ಲ, ಮಂದಿ ಬಾಳ ಬರ್ಲಕತ್ತದು, ಆ ಮೇಳ ಬೇರೆ ಈ ಮೇಳ ಬೇರೆ ಮಣ್ಣು ನಡಬರ್ಕೊಂದ್ ಹಗ್ಗ ಕಟ್ಟು ಅಂದ.
ಏನಂದ್ರಿಪ್ಪ? ಹಾ ಹಾ ಹೌದ್ರಿಪ್ಪ, ಖರೆ ಅದ.
ಹಗ್ಗ ಕಟ್ಟಿದ್ರು, ಹಗ್ಗ ಕಟ್ಟಿದ್ರು.
ಹಾ ಹಾ
ಎಲ್ಲ ಯಾವ ಮ್ಯಾಳ ಇತ್ತತ್ತೀರಿ ನೀವು?
ಯಾವ ಮ್ಯಾದ್ರ ಮನ್ಯಾನವ್ರು ಅಂಜವ್ರಿಗ್ರಿ?
ಎಲ್ಲ ನಿಮ್ ಮೇಳ ಇತ್ತು ಮಗನ, ಎಲ್ಲ ಅದೇ ಮೇಳ ಇತ್ತು, ಅದೇ ಮೇಳ ಇತ್ತು.
ಹೌದ್ರಿಪ್ಪ.
ಅದ್ರಾಗ ನಮ್ ತಾಳ ಬಾರಿಸುವಂತ ಹುಡುಗ ಅಜ್ಜಿಗದ್ ಈಚೆ ಕಡೆ ಕೂತಿದ್ದ, ಹೆಚ್ಚು ಕಡೆ ಹುಲ್ಲ ಇತ್ತು ನೋಡು.
ಹಾ ಹಾ ಇಚ್ಚ ಕಡೆ ಹಾಕಿದ ಇಚ್ಚ ಕಡೆ. ಹೌದ್ ಹೌದು.
ಅಲ್ಲಿ ಕೂತ ಅಕ್ಬರ್ ಭಾಷೆ ಹೋಗಿ ಅವ್ನು ಕೇಳ್ತಾನ, ಅಲ್ಲೋ ತಮ್ಮ ನನ್ನ ಗ್ರೌಂಡ್ ಖಾಲಿ ಆಗೈತಿ, ನೀ ನೀರು ಒಬ್ಬ ಬಂದು ಭಾಳ ಚಲೋ ಮಾಡಿದಿಗಪ್ಪ ಅನ್ನೋ.
ಏನಂದ್ರಿಪ್ಪ? ಅವಾಗೇನ್ ಹೇಳ್ತಾನ್ರಿಪ್ಪ ಇವು?
ಇವ್ ಏನ್ ಹೇಳ್ತಾನೋ, ಏನ್ ಹೇಳಿದ್ರೆ ನನ್ನ ಪರಿಸ್ಥಿತಿ ಅನ್ನೋ, ಇಲ್ಲಿ ಬರ್ಬೇಕಾದ್ರೆ ನಾನು ಯಾಕೆ ಕರಾರು ಮಾಡ್ಯಾಳ ಅನ್ನೋ.
ಹಾ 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 ಏನಂದ?
ಏನು ಕರಾರು ಅಂದ್ರೆ ಇವತ್ತು ಹತ್ತು ಹಳ್ಳಿ ಮಂದಿ ಕುಡುದೈತಿ, ಎಲ್ಲೇ ದಟ್ನ್ಯಾಗ ಸಿಕ್ಕ ಸತ್ತು ಹೋದಿ, ನೀ ಮೊದಲ ಬಡಕ್ ಚಳಕಟ್ಟಿ ಅದಿ, ಎಲ್ಲಿ
ಹೌದ್ ಹೌದು. ಹಾ ಬಾಜುಕೊಂಡು.
ಪೈಸೆ ಅಂತ ಮತ್ತೆ ತಾಕೀತ್ ಮಾಡ್ಯಾಡ್ರಿ, ಅದಕ್ಕೆ ನಾ ಪೈಸದನ್ರಿ ಅಂದತ್ತವ್.
ಹೌದ್ರಿಪ್ಪ, ಇವು ಅಂಜಾವ.
ಹೌದಿಲ್ಲ?
ಹೌದ್ ಹೌದು
ಯಾಕಂದ್ರ ಜಗತ್ತಿನೊಳಗೆ ಎಲ್ಲಾರು ಅವರೇ ಅದಾರ, ಹೌದಿಲ್ಲ?
ಹೌದು ಹೌದು ಹೌದು
ಯಾಕಂದ್ರೆ ಹೆಂಡ್ರಿಗೆ ಅಂದವ್ರು ಯಾರು ಅದಾರ?
ಹೌದು.
ಅವ್ರು ಯಾರು ದೇವರಾಗಿಲ್ಲ.
ಹಾ ಹಾ
ಯಾರಿಗೆ ಹೆಂಡ್ರಿ ಅಂಜಲಾರ್ದನೆ ಯಾರು ಗುರುವಿನ ಗುಲಾಮರಾಗಿ ದುಡ್ದಾರೋ ಅವ್ರು ಜಗತ್ತಿನೊಳಗೆ ಶರಣರಾಗ್ಯಾರ, ಸಂತರಾಗ್ಯಾರ, ಮಹಾತ್ಮರಾಗ್ಯಾರ, ದೇವರಾಗ್ಯಾರ, ಹೌದಿಲ್ಲ?
ಹೌದ್ರಿಪ್ಪ, ಹೌದು ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಬಹಳ ಮಾತು ಹೇಳಿ ವೈದ್ಯ ಆಗೋದು ಬೇಡ.
ಹಾ ಹಾ
ಇನ್ನು ಸತ್ಯ ಸುಂದರವಾಗಿರ್ತಕ್ಕಂಥ ಒಂದು ನಾಲ್ಕು ಚಾಲ ಹಾಡಿ ಹಿರಿಕಲಾವಿದ್ರ ಪಾಳೆ ಹೊಕ್ಕದ.
ಯಥಾ ಪ್ರಕಾರ. ಹೌದು
ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಹಾಡ್ತಾರೆ ನೋಡಿಕೊಂಡು ನಾವು ಗಾಡಿ ಮುಂದೆ ಬಿಡೋಣ ಅಂತ ಹೇಳುತ್ತಾ ಚಾಲ್ ಪ್ರಾರಂಭ ಮಾಡಿಬಿಡೋಣ.
ಹೌದು ಹೌದು ಹೌದು.